ನಮಸ್ಕಾರ ಗುರುಗಳೇ. ಮೊನ್ನೆ ಕಮೆಂಟ್ ಬಾಕ್ಸಲ್ಲಿ ಒಬ್ಬರು ಕೇಳಿದರು, ಬ್ರೋ ತೋಟ ಕ್ಲೀನಾಗಿ ಇಟ್ಕೊಂಡಿದ್ದೀರಲ್ಲ ಯಾವ ಥರ ಹೆಂಗೆ ಅಂತ. ಬ್ರೋ ಏನಿಲ್ಲ ಅಂದರೆ ಇದಕ್ಕಿಂತ ಮುಂಚೆ ಈಗಂದರೆ ಮಣ್ಣು ಹೊಡ್ಸಿದ್ದೀವಿ, ಇರೋದೆಲ್ಲ ಕಸ ಎಲ್ಲ ಕೆಳಗಡೆ ಹೋಗಿದೆ. ಹೆಂಗಂದರೆ ಮುಂಚೆಗೂ ಇದೇ ಥರನೇ ನೀಟಾಗಿತ್ತು, ಇದಕ್ಕಿಂತ ನೀಟಾಗಿತ್ತು ತೋಟ. ಈಗ ಆ ಕರ್ಕೆ ಎಲ್ಲ ಈ ಮಣ್ಣಲ್ಲಿ ಬಂದಿರೋ ಬೀಜ ಇದು, ಈಗ ಹುಟ್ಟಿರೋ ಹುಲ್ಲೆಲ್ಲ ಟೂ ಮಂತ್ಸ್ ಬ್ಯಾಕ್ ಕೊಡ್ಸಿರೋದು ಮಣ್ಣಿದು ಅಷ್ಟೇ. ಅದಕ್ಕಿಂತ ಮುಂಚೆ ಏನೇನು ಮಾಡ್ತಿದ್ವಿ ಅಂತ ಅಂದರೆ ಹುಲ್ಲೊಡೆಯೋ ಮಿಷಿನಲ್ಲಿ ಹುಲ್ಲೊಡಿತಾ ಇದ್ವಿ ನೀಟಾಗಿ. ಗೇಮೆ ಅಂತೂ ಮಾಡೋಕೆ ಹೋಗ್ತಿರಲಿಲ್ಲ, ಯಾಕಂದರೆ ಹೇಳಿದ್ದೀನಲ್ಲ ಗೇಮೆ ಯಾಕೆ ಮಾಡಬಾರ್ದು ಅಂತ. ಆ ವಿಡಿಯೋ ಯಾರ್ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ ಗೇಮೆ ಯಾಕೆ ಮಾಡಬಾರ್ದು ಅಂತ. ಹುಲ್ಲೊಡೆಯೋ ಮಿಷಿನಲ್ಲಿ ಬರೀ ಹುಲ್ಲೊಡೆದ್ಬಿಟ್ಟು ಸುತ್ತ ಈ ಬುಡ ಇದೆಯಲ್ಲ, ಈ ಬುಡ ಸುತ್ತ ನೀಟಾಗಿ ಮಧ್ಯದಲ್ಲೆಲ್ಲ ಹುಲ್ಲೊಡೆದ್ಬಿಟ್ಟು ನೀರು ಬಿಟ್ಕೊಂಡು ಈ ಮಧ್ಯಕ್ಕೆ ನಾವು ಗೊಬ್ಬರ ಯಾವತ್ತು ಬುಡಕ್ಕೆ ಅಂತ ಈ ಥರ ಬುಡಕ್ಕೆ ಅಂತ ಗೊಬ್ಬರ ಗಿಬ್ಬರ ಏನು ಹಾಕಿಲ್ಲ. ಬರೀ ಈ ಥರ ಮಧ್ಯದಲ್ಲಿ ಸ್ವಲ್ಪ ಚೆಲ್ಕೆಲ್ ತೆಗೆದು ಮಧ್ಯದಲ್ಲೇ, ಯಾಕಂದರೆ ಹೊಲ್ ತುಂಬ ಬೇರಿರ್ತವೆ, ಅದನ್ನೇನು ಮಧ್ಯಕ್ಕೆ ಹಾಕಬೇಕು ಅಂತ ಏನಿಲ್ಲ. ನಮ್ಮದು ನಮ್ಮದು ಒಂಥರ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ನಾವು ಆ ಥರ ಮಾಡಿದ್ದೀವಿ ಅಷ್ಟೇ ಬ್ರೋ, ಬೇರೆ ಏನು ಮಾಡೋಕ್ಕೋಗಲ್ಲ. ಮತ್ತು ತೋಟದಲ್ಲಿ ಬೀಳೋ ಗರಿನ ನಾವು ಅದನ್ನು ಅಷ್ಟೇ, ಈಗ ಒಬ್ಬೊಬ್ಬರು ಹೆಂಗಂದರೆ ಗರಿ ಬಿದ್ದು ತೋಟದಲ್ಲಿ ಬಿದ್ದಿದ್ದ ಗರಿಗಳ್ನೆಲ್ಲ ಹಂಗೆ ಬಿಟ್ಕೊಂತಾರೆ, ಎತ್ತ ಇಲ್ಲ ಎತ್ತಾಕಿ ಕತ್ರಸಾಕಲ್ಲ. ಅದನ್ನು ಎತ್ತಾಕಿದ್ರು ವೇಸ್ಟ್ ಆಗುತ್ತೆ, ಎತ್ತಾಕಿ ನೀಟಾಗಿ ಕತ್ರಸಾಕಿದ್ರೆ ಗೊಬ್ಬರ ಆಗುತ್ತೆ. ಅದ್ರ ಬಗ್ಗೆನೂ ವೀಡಿಯೋ ಮಾಡಿ ಹೇಳಿದ್ದೀನಿ, ಅದನ್ನು ಇನ್ನೂ ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ, ಯಾಕೆ ಅಡಿಕೆ ಪಟ್ಟೆ ಎತ್ತಾಕಬಾರ್ದು ಅಂತ, ಯಾಕೆ ವೇಸ್ಟ್ ಮಾಡಬಾರ್ದು ಅಂತ. ಹಾಗೆ ಈಗ ನೀವು ಅಡಿಕೆ ಪಟ್ಟೆ ಬಿದ್ದಿರುತ್ತೆ, ಅದ್ರ ಮೇಲೆ ಹುಲ್ಲು ಬೆಳ್ಕೊಳುತ್ತೆ, ಎಲ್ಲ ಅಡಿಕೆ ಪಟ್ಟೆ ಎಲ್ಲ ಕೆಳಕ್ಕೆ ಹೋಗ್ತವೆ. ಅಡಿಕೆಕಾಯಿ ಕೊಯ್ಯೋಕೆ ಅಂತ ಬಂದಾಗ ಹುಳ ಉಪ್ಪಡೆ ಸೇರ್ಕೊಂಡಿರ್ತವೆ. ಈಗ ಸ್ಯಾದ್ರೆ ಇರೋ ಹತ್ರ, ಗಲೀಜಿರೋ ಹತ್ರ ಹುಳ ಉಪ್ಪಡೆಗಳು ಸೇರ್ಕೊಳೋದು ಸಹಜ. ತೋಟ ನೀಟಾಗಿದ್ದರೆ ಇನ್ ಕೇಸು ಯಾವುದಾದ್ರೂ ಒಂದು ಹಾವು ಅಂತಲೇ ತಿಳ್ಕೊಳ್ಳಿ, ಓಡಾಡ್ತಾ ಇದ್ದರೆ ಕಾಣುತ್ತೆ. ನೀವು ಸ್ಯಾದ್ರೆ ಮಾಡ್ಕೊಂಡಿದ್ದು ಪುಸುಕುನ್ ಕೈ ಹಾಕಿದ್ರೆ ಎಲ್ಲ ಎತ್ತಾಕಿ ನೀಟ್ ಮಾಡೋದು ಅದು ನಮ್ಮ ಜವಾಬ್ದಾರಿ. ಪುಸುಕುನ ಗೊತ್ತಾಗಲ್ಲ. ಇಲ್ಲ ನೀವು ಆ ಥರ ಸಿಕ್ಕಾಪಟ್ಟೆ ಕಸ ಬಿಟ್ಕೊಂಡಿದ್ರೆ ಹೊಲ್ ತುಂಬ, ನೀವು ನೈಟ್ ಹೊತ್ತು ಡ್ರಿಪ್ ಆನ್ ಮಾಡೋಕ್ಕೆ ಅಂತಲೇ ಬರ್ತೀರಾ, ಯಾರು ಕಂಡಿರ್ತಾರೆ ಹುಳ ಉಪ್ಪಡೆ ಸ್ಯಾದ್ರೆ. ಆದಷ್ಟು ನಾವು ರೈತರು ತುಂಬ ಕರೆಂಟ್ ಇಷ್ಟೊತ್ತಿಗೆ ಕೊಡ್ತಾರೆ ಇಷ್ಟೊತ್ತಿಗೆ ಕೊಡಲ್ಲ ಅಂತ ಹೇಳೋಕ್ಕಾಗಲ್ಲ. ನೈಟ್ ಎಷ್ಟೊತ್ತಿಗೆ ಕೊಡ್ತಾರೋ ಪುಸುಕುನ ಮರ್ತು. ಈಗ ಆಲ್ಮೋಸ್ಟು ಹೆಂಗಂದರೆ ನಿಮಗೆ ಕರೆಂಟ್ ಗೊತ್ತಿರುತ್ತಲ್ಲ, ನೀವು ನೈಟೇ ಬಂದು ತಿರುವಕ್ಕೆ ಹೋಗಬೇಡಿ. ಮಧ್ಯಾಹ್ನ ಆಯ್ದಿತ್ತು ಅಂತ ಅಂದರೆ ಸಂಜೆ ಒಂದು ನಾಲ್ಕೈದು ಗಂಟೆ ಹಂಗೆ ಬಂದ್ಬಿಟ್ಟು ತಿರುವಾಕ್ಬಿಟ್ಟು ಹೋಗಿ. ಕತ್ಲಲ್ಲಿ ಬರೋದು ತುಂಬ ಡೇಂಜರು, ಯಾಕಂದರೆ ಎಲ್ಲ ನೀಟಾಗೇ ಇದ್ರೂ ಏನೇ ನೀಟಾಗಿದ್ರೂ ನಮ್ಗೆ ಟೈಮ್ ಸರಿ ಇಲ್ಲ ಅಂತ ಅಂದರೆ ಯಾರೇನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ದಯವಿಟ್ಟು ಆದಷ್ಟು ಕೇರ್ಫುಲ್ಲಾಗಿರ್ರಿ ರೈತರು. ಯಾವ ಹುಳ ಎಲ್ಲಿರುತ್ತೆ, ಯಾವ ಸ್ಯಾದ್ರಲ್ಲಿ ಹೆಂಗೆ ಹೆಂಗೆ ಅಂತ ಟೈಮ್ಗಳೇ ಹೇಳೋಕ್ಕಾಗಲ್ಲ. ಬ್ರೋ, ನೀವು ಕೇಳಿದ್ದಕ್ಕೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಇಷ್ಟೇ ಬ್ರೋ. ಮತ್ತು ಇನ್ನೊಂದೇನಪ್ಪ ಅಂದರೆ, ಕಾಟೇರ ಮೂವಿಲಿ ಬಾಸ್ ತುಂಬ ಚೆನ್ನಾಗಿ ರೈತರ ಬಗ್ಗೆ ಹೇಳಿದ್ದಾರೆ.
ಯಾವುದೇ ದೇಶ ತನ್ನ ಧ್ವಜ ನೆಡಬೇಕು ಅಂತಂದ್ರೆ ಆ ದೇಶದ ರೈತ ಬೀಜ ಬಿತ್ತಬೇಕು. ಗುಡಿಗೆ ಹೋಗೋ ಭಕ್ತ ತಿನ್ನೋದು ಅನ್ನನೇ, ಗಡಿ ಕಾಯೋ ಸೈನಿಕ ತಿನ್ನೋದು ಅನ್ನನೇ, ದುಡಿಮೆಗೆ ಹೋಗೋ ಕಾರ್ಮಿಕ ತಿನ್ನೋದು ಅನ್ನನೇ. ಅಂತ ಅನ್ನನ ಸೃಷ್ಟಿ ಮಾಡೋದು ರೈತ. ನಿಮ್ಮೆಲ್ರಿಗೂ ಒಂದು ಮಾತು ಹೇಳ್ತೀವಿ, ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರೇ ಸೃಷ್ಟಿ ಮಾಡೋನು ರೈತ ಮಾತ್ರ. ನಾವೆಲ್ಲ ಒಟ್ಟಾಗಿದ್ರೆ ಬೆಟ್ಟನೂ ನಡುಗತ್ತೆ, ಒಡೆದೋದ್ರೆ ಗಾಳಿ ಕೂಡ ಎದುರಿಸಕ್ ಬರ್ತದೆ. ಇನ್ಮ್ಯಾಕೆ ನಾವೆಲ್ಲ ಒಂದಾಗಿರ್ಬೇಕು. ನಮ್ಗೆ ಯಾರೂ ರಾಜ ಇಲ್ಲ. ನಮ್ಗೇನೇ ಇದ್ರು ಈ ಹಸಿರು ಸೀರೆ ಹುಟ್ಟಿರೋ ಭೂಮ್ತಾಯಿ ಅನ್ನೋ ರಾಣಿ ಮಾತ್ರ. ನಾವೆಲ್ಲ ಅವಳ ಸೈನಿಕರು. ಇನ್ಮ್ಯಾಕೆ ಹಸಿರೇ ನಮ್ಮ ಉಸಿರು, ಹಸಿರೇ ನಮ್ಮ ವಸ್ತ್ರ, ಹಸಿರೇ ನಮ್ಮ ಬಾವುಟ.
ಕೇಳಿಸ್ಕೊಂಡ್ರಲ್ಲ, ಅರ್ಥ ಆಯಿತು ಅಂತ ಅನ್ಕೊತೀನಿ. ಬಾಸ್ ತುಂಬ ಚೆನ್ನಾಗಿ ಹೇಳಿದ್ದಾರೆ ಬಾಸ್. ಈ ಮೂವಿ ಮಾತ್ರ ಅಲ್ಟಿ ಬಾಸ್. ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿನ ಬೇರೆ ಲೆವೆಲಲ್ಲೇ ತಗೊಂಡೋಗಿದೆ ಮೂವಿ. ಮೂವಿ ಮಾತ್ರ ಮಸ್ತಿದೆ. ಈಗ ಈಗ ಆಲ್ರೆಡಿ ಓ ಟಿ ಟಿಲಿ ರಿಲೀಸ್ ಆಗಿರ್ಬೋದು. ಇನ್ನೂ ನೋಡಿಲ್ಲ ಅಂದರೆ ಓ ಟಿ ಟಿಲಿ ರಿಲೀಸ್ ಆಗಿದೆ, ನೋಡ್ಕೊಂಬನ್ನಿ. ರೈತರ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ ಅಂತ ತುಂಬ ಒಲವು ತೋರ್ಸೋರು ಅಂದರೆ ಜಾಸ್ತಿ ಇವರೇ. ನಿಮ್ಮ ಬರ್ತಡೇ ಬೇರೆ ನಿನ್ನೆ, ಒಳ್ಳೇದಾಗಲಿ ಬಾಸ್. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.